ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪತ್ರಿಕಾಗೋಷ್ಠಿ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿಯಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ನಿಂಗರಾಜ್ ಆಲೂರ್ ಮತ್ತು ಸೀತಪ್ಪ ಗಣಿ ರೈತ ಮುಖಂಡರಿಂದ ಸೋಮವಾರ ಆಲಮಟ್ಟಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ರೈತರಿಗೆ ರಾತ್ರಿ ಇಡೀ ವಿದ್ಯುತ್ ಏಕೆ ನೀಡುವುದಿಲ್ಲ, ಬೆಳೆದ ಬೆಳೆಗೆ ನೀರು ಬಿಡಲು ವಿದ್ಯುತ್ ಇರದಿದ್ದರೆ ಬಹಳಷ್ಟು ರೈತರಿಗೆ ತೊಂದರೆ ಆಗುತ್ತದೆ, ಬೆಳೆದ ಬೆಳೆಗೆ ನೀರುಣಿಸಲು 2 ಫೇಸ್ ವಿದ್ಯುತ್ ಬೇಕೇ ಬೇಕು, ಇಲ್ಲದಿದ್ದರೆ ರಾತ್ರಿ ಮತ್ತು ಹಗಲು 3 ಫೇಸ್ ವಿದ್ಯುತ್ ನೀಡಲೇಬೇಕು ಎಂದು ಸರ್ಕಾರದ ವಿರುದ್ಧ ರೈತ ಮುಖಂಡರು ಉಗ್ರ ಹೋರಾಟಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ರವಿಶಂಕರ್ ಕೋತೀನ್, ವೆಂಕಟೇಶ್ ವಡ್ಡರ್, ಸುಭಾಷ್ ಚೋಪಡೆ, ಮಲ್ಲಯ್ಯ ನಗುರಾಮಠ್, ಲಕ್ಷ್ಮಣ್ ಬಿರಾದಾರ್, ಸಾಬನ್ನ ಅಂಗಡಿ, ರಾಜು ಯಲಗಾರ್, ಶಿವಪ್ಪ ಪಾಟೀಲ್ ಇನ್ನಿತರರು ಉಪಸ್ಥಿತರಿದ್ದರು. ಕೃಷ್ಣ ರಾಠೋಡ್, ಸತ್ಯಂ ನ್ಯೂಸ್, ವಿಜಯಪುರ್.
ನಿಡಗುಂದಿಯಿಂದ ಸಾವಿರಾರು ಬೈಕ್ ಮತ್ತು ನೂರಾರು ಟ್ರ್ಯಾಕ್ಟರ್ಗಳ ಮೂಲಕ ನಾವಿವತ್ತು ಬಿಜಾಪುರ ಸಚಿವರ ಮನೆಗಳಿಗೆ ಮುತ್ತಿಗೆ ಹಾಕುವುದರಲ್ಲಿ ಏನು ಸರ್, ನಾವು MB ಪಾಟೀಲ್ರ ಮನೆಗೆ ಮುತ್ತಿಗೆ ಹಾಕ್ತೇವೆ ಮತ್ತು ನಮ್ಮ ಶಿವಾನಂದ ಪಾಟೀಲ್ರ ಸಚಿವರ ಮನೆಗೂ ಕೂಡ ನಾವು ಮುತ್ತಿಗೆ ಹಾಕ್ತೇವೆ ಸರ್.
ಯಾವ ಸಚಿವರ ಮನೆಗೆ ಮುತ್ತಿಗೆ ಹಾಕ್ತೀರಿ? ಮುಂದೆ
ಅದಕ್ಕೇನದ ತಾವು ಎಚ್ಚೆತ್ತು ತತ್ಕ್ಷಣ ಇದೊಂದು ಸರಿಪಡಿಸಿ ರೈತರಿಗಾಗುವ ಅನಾಹುತವನ್ನು ತಪ್ಪಿಸಬೇಕಾಗಿ ಈ ಮೂಲಕ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
ನಿಂಗರಾಜ್ ಆಲೂರ್, ವಿಜಯಪುರ ರೈತ ಸಂಘ ಜಿಲ್ಲಾಧ್ಯಕ್ಷ. ಇವತ್ತಿನ ಸರ್ಕಾರ ಇವತ್ತಿನ ಸಮಸ್ಯೆ ನಾವು ರೈತ ಸಂಘ ಜಿಲ್ಲಾಧ್ಯಕ್ಷ ನಿಂಗರಾಜ್ ಆಲೂರ್ ಮಾತಾಡೋದು. ಇವಾಗ ಏನು ಮಾಡಿದೆ ಅಂತಂದ್ರೆ ರಾಜ್ಯ ಸರ್ಕಾರದ ಇಂಧನ ಸಚಿವರಾದ KG George ಅವರು ರಾತ್ರಿ ಕೊಡುವಂಥ 3 ಪೇಸ್ ಮತ್ತು 2 ಪೇಸನ್ನು ಬಂದ್ ಮಾಡಿದ್ದಾರೆ. ಇವತ್ತು ಇದರಿಂದ ನಮ್ಮ ಬಿಜಾಪುರ ಜಿಲ್ಲೆಗೆ ಏನಾಗತ್ತದ ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ 4 ಲಕ್ಷಕ್ಕಿಂತ ಹೆಚ್ಚು ಎಕರೆ ಭೂಮಿಯಲ್ಲಿ ಇವತ್ತು ನಾವು ಈರುಳ್ಳಿ ಅಂದರೆ ಉಳ್ಳಾಗಡ್ಡಿ ಬಿತ್ತನೆ ಮಾಡಿದ್ದೇವೆ, ನಾಟಿ ಮಾಡಿದ್ದೇವೆ. ಜೊತೆಗೆ 3 ಲಕ್ಷಕ್ಕಿಂತ ಹೆಚ್ಚು ಎಕರೆ ಭೂಮಿಯಲ್ಲಿ ಇವತ್ತು ಕಬ್ಬು ಬೆಳೆ ಇದೆ. 50,000ಕ್ಕಿಂತ ಹೆಚ್ಚು ಎಕರೆ ಪ್ರದೇಶದಲ್ಲಿ ಲಿಂಬು ಇದೆ. 50,000ಕ್ಕಿಂತ ಹೆಚ್ಚು ಪ್ರದೇಶದಲ್ಲಿ ಇವತ್ತು ದ್ರಾಕ್ಷಿ ಇದೆ. ಹೀಗೆ ವಿವಿಧ ಬೆಳೆಗಳು ಈ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈ ಸೀಸನ್ನಲ್ಲಿದೆ. ಈ ಒಂದು ರಾತ್ರಿ ಟೂಪೇಸ್ ತೆಗೆದ್ರಿಂದ ಇವಾಗ ಏನಾಗ್ತದೆ, ಲಕ್ಷಾಂತರ ಎಕರೆ ಜಮೀನುಗಳಲ್ಲಿ ಇವತ್ತು ಕಬ್ಬು ಮತ್ತು ಉಳ್ಳಾಗಡ್ಡಿ ಸಂಪೂರ್ಣ ಒಣಗುವ ಪರಿಸ್ಥಿತಿ ಇದೆ. ಆ ಸಲುವಾಗಿ ನಾವು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ತಾವು ಮೊದಲಿನ ಪದ್ಧತಿ, ಮೊದಲಿನ ಯಥಾಸ್ಥಿತಿ ಕಾಯ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದ್ರೆ ರಾತ್ರಿ 6 ತಾಸ, ಹಗಲತ್ತು 6 ತಾಸು ತ್ರಿಪೇಸ್ ವಿದ್ಯುತ್ ಪೂರೈಕೆ ಮಾಡಬೇಕು. ಒಂದು ವೇಳೆ ಪೂರೈಕೆ ಮಾಡದೇ ಇದ್ದರೆ ನಾವು ಕೆಲವೇ ದಿನಗಳಲ್ಲಿ ಇವತ್ತು ನಮ್ಮ ಭಾಗದ ನಮ್ಮ ಜಿಲ್ಲೆಯ ಸಚಿವರಾದ MP ಪಾಟೀಲ್ರಿಗೆ ಮತ್ತು ಶಿವಾನಂದ ಪಾಟೀಲ್ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ತಾವು ಯಾವುದೇ ಪರಿಸ್ಥಿತಿ ಒಳಗೆ ಹಗಲತ್ತು 6 ತಾಸ, ರಾತ್ರಿ 6 ತಾಸು ವಿದ್ಯುತ್ ಕೊಡಿಸ್ಬೇಕು. ಇಲ್ಲಿಕಂದ್ರೆ ಈ ಭಾಗದ ರೈತರು ಬೆಳೆ ಒಣಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಉದ್ಭವ ಆಗ್ತದೆ. ಏನಾದರೂ ತಾವಿದಕ್ಕೆ ತತ್ಕ್ಷಣ ಎಚ್ಚೆತ್ತು ಕ್ರಮ ಕೈಗೊಳ್ಳದೇ ಇದ್ರೆ ನಾವು ಕೆಲವೇ ದಿನಗಳಲ್ಲಿ ತಮಗೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.